ಯಪ್ಪ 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 ಶಿವನೇ, ಬೆಳಗಿಂದ ಮಾಡಿ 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 ಈ ರೊಟ್ಟಿ ಚಪಾತಿ ಮಾಡೋದಕ್ಕೆ ಹಂಗೆ ಬೆನ್ನೇ ಬಿದ್ದೋತ್ ನಂದು. ಏನು ಮಾಡೋದು? ಉಜ್ಜೋದು ನಾನೇ, ಸುಡೋದು ನಾನೇ, ಎಲ್ಲ ನಾನೇ ಮಾಡಬೇಕು. ಪಾಪ ನಮ್ಮ ಪಾರಿ ಹುಷಾರಿದ್ದಿದ್ರೆ ಬಂದಿಟ್ಟು ಕೆಲಸ ಅದು ಇದು ಮಾಡ್ಕೊಡೋಳು. ಇವಳಿದಾಳ, ಇವಳು ಪದ್ದಿ ಅಂಬಳು, ಬರೀ ತಿಂಬಕ್ಕೆ ಸಾಯ್ತಾಳೆ ಹೊರ್ತು ಬಂದು ಒಂದು ರೊಟ್ಟಿ ಬೇಸಲ್ಲ, ಒಂದು ರೊಟ್ಟಿ ಉಜ್ಜಲ್ಲ. ಥ. ಮದುವೆಯಾಗಿ ಇಷ್ಟು ವರ್ಷ ಆದರೂ ಜವಾಬ್ದಾರಿ ಅಂತಕ್ಕದ್ ಮಾತ್ರ ಕಲೀಲಿಲ್ಲ. ಏನ ನನ್ನ ಕೈಗಾಗ ವಸ್ತಿನ ನಾನು ಮಾಡ್ತೀನಿ, ಆಮೇಲೆ ಮಾಡ್ಕೊಂಡ್ಲೇಬೇಕು, ಮಾಡ್ಕೊಂಡ್ರೆ ಆಗ್ಬೇಕಲ್ಲ.
ಸೀತಾ, ಅಮ್ಮಯ್ಯ, ಸೀತಾ.
ಇದೇನಿದು, ನಮ್ಮ ಸಣ್ಣಮ್ಮಯ್ಯ ಬಂದ್ರೆ ಹೆಂಗೈತಿ? ಸಣ್ಣಮ್ಮಯ್ಯ, ಇಲ್ಲಿ ಇಲ್ಲಿ ಅಡಿಗೆ ಮನೆಗಿದೆ, ಬಾ ಬಾ.
ಚೆನ್ನಾಗಿದ್ದೀನಮ್ಮ ಸೀತಾ?
ಹ್ಞೂ ಕಣ್ ಸಣ್ಣಮ್ಮಯ್ಯ, ಚೆನ್ನಾಗಿದ್ದೀನಿ. ಈಗ ಬಂದೆ. ಆ 9 ಗಂಟೆ ಬಸ್ಸಿಗೆ?
ಹ್ಞೂ ನವ, ಈಗ ಬಂದು ನೋಡು. ಗೌರಿ ಹಬ್ಬ ಬಂತಲ್ಲ, ಬಾಗಿಲು ಥರ ಯಾರು ಇರಲಿಲ್ಲ ನಿನಗೆ, ಅದಕ್ಕೆ ನಾನು ತಗೊಂಡು ಬಂದೆ. ನಿಮ್ಮ ಅಣ್ಣಗೆ ಹೇಳ್ದೆ, ಅವನಿಗೇನೋ ಕೆಲಸ ಅದು ಇದು ಅನ್ನವ, ಅವನು ಯಾಕೆ ಬರಲಿಲ್ಲ, ಅದಕ್ಕೆ ನಾನೇ ತಂದೆ.
ಏನ ಬಿಡ್ ಸಣ್ಣಮ್ಮಯ್ಯ, ನೀನ ತಂದಲ್ಲ. ಅಮ್ಮ ಅಪ್ಪ ಹೋದ್ಮೇಲೆ ಬಾಗ್ನ ಕೊಡೋರು ಯಾರು ಇಲ್ಲ ಅಂತ ನಾನು ಸುಮ್ಮನಾಗಿದ್ದೆ. ಹೆಂಗ ನೀನು ವರ್ಷ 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 ನೆನೆಸ್ಕೊಂಡು ಮಗಳದಳೆ ಅಂತ ಬಂದು ಕೊಡ್ತೀಯಲ್ಲ, ಅದೇ ಸಂತೋಷ ಕಣ್ ಸಣ್ಣಮ್ಮಯ್ಯ.
ಅಯ್ಯ, ಅಕ್ಕೈ ಮಾಮ ಹೋದ್ಮೇಲೆ ನಾನು ಕೊಡ್ದಂಗೆ ಸುಮ್ಮನೆ ಅದು ಹೆಂಗೆ ಹಾಕುತ್ತವ? ತವ್ರ ಮನೆದು ಹುಡ್ಕೋಬೇಕು ವರ್ಷಕ್ಕೊಂಪಟ್ಟು.
ಹ್ಞೂ ಸಣ್ಣಮ್ಮಯ್ಯ, ನೀ ಬಂದಿದ್ದು ಭಾಳ ಸಂತೋಷ ಆಯ್ತು. ಓ, ಕೈ ಕಾಲು ಮುಖ ತಕೊಂಬರ್ಗ ಹೋಗಿ, ಚಪಾತಿ ಮಾಡೀನಿ, ಆಗ್ಲಕ್ಕೆ ಪಲ್ಯ ಮಾಡೀನಿ, ಹೋಗು ಊಟ ಮಾಡಂತಿ.
ಏ, ಇದಕ್ಕೆ ಬ್ಯಾಡ್ ಕಣವ, ಒಂದು ಹೆಜ್ಜೆ ಬಿಟ್ಟು ಉಂಡು ಹೇಳಿ. ನೀ ಈಗಿನ ಬಂದಿದ್ದೀನಿ ಬಿಸ್ಲಾಗೆ ದಾವರ ಒಂಥರ, ಬ್ಯಾಡ್ ಕಣವ. ಬರ್ತಾ ಅಲ್ಲಿ ಇದ್ರ ಮಡ್ಕೆಗೆ ನೀರು ಇಕ್ಕಿದ್ದಲ್ಲ, ಆ ಒಟ್ಟು ತುಂಬ ತಣ್ಣಗಲ್ವವ, ನೀರು ಕುಡ್ದು ಬಂದಿದ್ದೀನಿ, ಆಮೇಲೆ ಉಂಟು ಹೇಳಿ ಒಂದು ಹೆಜ್ಜೆ ಬಿಟ್ಟು.
ಏ, ಬಿಸಿ ಬಿಸಿದು ಚಪಾತಿ ಹಾಕ್ತಿದ್ದೀನಿ, ಉಣ್ಣಂತೆ. ಹೋಗಿ ಕೈ ತಗೊಂಬರ್ಗ ಹೋಗಿ, ಬಿಸಿ ಬಿಸಿ ತಿನ್ನಂತೆ.
ಹಾ, ಬ್ಯಾಡವ, ಒಂದೇ ಪಟ್ಟು ಎಲ್ಲರೂ ಉಣ್ಣೋಣ, ಸುಮ್ಮನಿರು, ಬ್ಯಾಡ. ಎಲ್ಲೋದ್ರವ? ಯಾರು ಕಾಣ್ತಿಲ್ಲ. ರಾಮಣ್ಣೆಲಿ, ಪಾರೆಲಿ, ಯಾಕೆ ಅವ್ರ ಹಂಗೇಲಿ?
ಹಾ, ಎಲ್ಲ ಅವ್ರವ್ರ ಕೆಲ್ಸಕ್ಕೆ ಹೋಗಿದ್ರವ. ಯಾಕೆ ಪಾರಿ ಕುಂತಿರ್ಲಿಲ್ಲೇನು?
ಇರ್ಲಿಲ್ಲವ ಅಲ್ಲಿ.
ತಾ ಇತ್ಲು ಬಾಗ್ಲ ಕಿತ್ತ ಏನ ಆ ಹುಡುಗಿ. ಆಕೆ ಪದಿನೂ ಕಾಣಲಿಲ್ಲ ನಿನಗೆ ಮತ್ತೆ?
ಇಲ್ಲವ, ಯಾರು ಇಲ್ಲ, ನಡ್ಬಟ್ಟೆಗೆ ಯಾರು ಕಾಣ್ತಿಲ್ಲ.
ಅದೇ ರೂಮ್ನ ಸೇರ್ಕೊಂಡಿದ್ದ ಏನೋ ತಗ ಹೋಗಿ. ಸಣ್ಣಮ್ಮಯ್ಯ ರೂಮ್ನಾಗ ಹೋಗ್ತಾಳೆ ಸಣ್ಣಮ್ಮಯ್ಯ. ಅದು ಯಾತದ ಇಟ್ಟದ್ದು ಮೊಬೈಲ್ ಇಟ್ಕೊಂಡ್ಬಿಟ್ಟದಾಳೆ. ಸುಮ್ ನೋಡು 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 ನೋಡ್ತಾಳೆ ಸುಮ್ಮನೆ. ಥಾತ್ಲಾಗೆ ತರ ತಂದ್ಕೊಂಡು ತಂದ್ಕೊಂಡು ನಮ್ಮ ತಲೆ ಮೇಲೆ ಚಪ್ಪಡಿ ಹಾಕೊಂಡಂಗೆ ಆಗಿದೆ ಅವಳ. ಏನಾರ ಹೇಳ್ದೆವಾ, ಅವಳು ಮೈ ಮೇಲೆ ಹೆಂಗೆ ಜಗಳಕ್ಕೆ ಬರ್ತಾಳೆ, ಅದಕ್ಕೆ ಹೇಳಕ್ಕಾರ್ದ ಭಯ.
ಎಲ್ಲ ನಿನ್ನ ಆಜ್ಞೆ ಹೆಂಗ್ ಬಿಡವ, ಹೋಗ್ಲಿ.
ಹ್ಞೂ, ಎಲ್ಲ ಎಲ್ಲ ಅವ್ರ ಅಮ್ಮ, ಅವ್ರ ಅಮ್ಮಂದು ಎಲ್ಲ ಈಟು ಈಟು ಬಿಟ್ಟಲ್ಲವ ಅವಳು.
ಏನ ನಿನ್ ಕೈಗೆ ಆಗ ಓಸ್ತೀರ ಮಾಡವ, ಈಗ ನಾನು ಕೇಳ್ಬೇಕಲ್ಲ.
ಅಯ್ಯ, ಮತ್ತೆ ಕಟ್ಕೊಂಡು ಬಂದಾಗಿದೆ, ನಾನೇ ಮಾಡೋದಾಗಿ ಸಣ್ಣಮ್ಮಯ್ಯ, ಏನ್ ಮಾಡೋಣ? ಅವನ ಒಂಚೂರು ನಿನ್ನ ಹೆಂಡ್ತಿಗೆ ಹೇಳೋ ಹೇಳೋ ಅಂತ, ಹ್ಞೂ ಅವನು ಹ್ಞೂ ಮೀಟಲ್ಲ ಅವನಿಗೆ.
ಹೆಂಗ ಚೆನ್ನಾಗಿಲ್ಲ ಬಿಡವ ಗಂಡ ಹೆಂಡ್ತಿ. ಅಯ್ಯೋ ಅಯ್ಯೋ, ಇರೋ ಮೂರು ಮತ್ತೊಂದು ಜನಕ್ಕೆ ಅದೇ ತಾಯಿ ಆಸ್ ಚಪಾತಿ ಹಾಕಿದೀಯಾ?
ಆಸ್ ಚಪಾತಿ? ಅಯ್ಯೋ ಸಣಮ್ಯ, ಆ ಒಂದೊತ್ತಿ ಸಾಸ್ ಬರ್ತವೆ ನಮ್ಮನೆಗೆ, ಆಸ್ ತಿಂತಾರೆ. ಆ ಹುಡುಗಿಗೆ ಬಾಸಿ ಕಟ್ ಕಳಿಸ್ಬೇಕು. ಆ ಇವನ್ ಬಾಸಿ ತಗೊಂಡ್ ಹೋಗಾನಿ. ಆ ಪದಿ ಅಂಬಳು ನೋಡಕ್ಕೆ ಹಿಂಗ್ ಸಣ್ಣಗದಾಳೆ. ಆ ತಿಂದ್ರೆ ತಿಂದ್ರೆ ಒಂದು ಗಾಡಿ ತಿಂತಾಳ ಅವಳು. ಒತ್ತಿಗೆ ಎಂಟು ಚಪಾತಿ ತಿಂತಾಳೆ ಸಣಮ್ಯ ಅವಳು.
ಒತ್ತಿಗೆ ಎಂಟು ಚಪಾತಿ? ಅದ್ಯಾ ಹೊಲ್ದ ಕೆಲಸ ಮಾಡಕ್ ಹೋಗ್ತಾಳೆ ತಾಯಿ ಅವಳು?
ಸಣಮಯ್ಯ, ತಿಂದದ್ ಹೆಂಗ್ ಅರ್ಗಿಸ್ಕೊಂತಾಳೋ ಏನೋ. ನಾನು ಏಳು ಚಪಾತಿ ತಿಂತೀನಿ ಸಣಮಯ್ಯ, ನಂಗೆ ಸಂಜೆ ಗಂಟ ಹಸುವೆ ಆಗಲ್ಲ. ಎಂಟು ಚಪಾತಿ ತಿಂದಿರ್ತಾಳೆ. ಅನ್ನೆ 12 ಗಂಟೆಗೆ ನೀವು ಅಮ್ಮ ಅಷ್ಟೇ, ಅದೇ ಹಸುವು, ಅದೇ ಹಸು ಹಸು ಹಸುವು ಅಂತಾಳೆ ಅವಳು. ಬರ್ತಾ ಬೇಸ್ ಎಳ್ದು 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 ನಾನು ಹಿಂಗಾಗಿ ಹೋಗಿದ್ದೀನಿ ನೋಡವ. ಬೇಸ ತಗ್ಬಿಟ್ಟಿನಿ ಒಲೆ ಮುಂದೆ. ಈ ವರ್ಷ ಮಾಡಿದಲ್ದು ಈಗಲೂ ಮಾಡದತ್ತೈತಿ. ಒಂದು 40 ವರ್ಷದಿಂದ ಸುಮ್ಮನೆ ಬೇಯ್ತಾನೇ ಇದೀನಿ ಒಲೆ ಮುಂದೆ.
ಅಯ್ಯೋ, ಯಾಕೆ ಹಂಗೆ ಸಾಮಾನು ತಿನ್ನಲೇ ಬಿಡಿ ನಿನ್ ಸೊಸೆ ಮತ್ತೆ ಹಂಗಿದ್ರಿ?
ಹ್ಞೂ, ಮತ್ತೆ ನಾನು ಈಸು ಚಪಾತಿ ಮಾಡ್ಬೇಕು, ಇನ್ನೂ ಮಾಡ್ಬೇಕು. ಒಟ್ಟು ಒಂದು ದಿನಕ್ಕೆ ಒಂದು 20 ಚಪಾತಿ ಅಂದ್ರೂ ಬೆಳಿಗ್ಗೆ, ಸಂಜೆ, ರಾತ್ರಿಗೆ ಮುಗಿಸ್ಬಿಡ್ತಾಳೆ ಸಲಮೆ ಅವಳು.
ಆ ನಿನ್ ಕೈ ದೊಡ್ದು, ನಿನ್ ಸೊಸೆ ಬಾಯಿ ದೊಡ್ದು ಬಿಡವ ಓಲಿ.
ಏನ, ಎಲ್ಲರೂ ಒಂದೊಂದ್ ಥರ ಇರಲ್ಲವ. ನಾನು ಕಮ್ಮಿ ತಿಂತೀನಿ, ನನ್ನ ಮಗಳು ಕಮ್ಮಿ ತಿಂತಾಳೆ ಅಂದ್ರೆ ಎಲ್ಲರೂ ಹಂಗೆ ತಿನ್ಬೇಕಲ್ಲ. ಏನ, ಎಲ್ಲರಿಗೂ ತಕ್ಕಂಗೆ ಮಾಡ್ಬೇಕು, ಮಾಡ್ತೀನಿ, ಏನ್ ಮಾಡೋಣ?
ಏ ಅಲ್ಲವಾ ಸಿಟಿ, ಮನೆ ಹಿಂಗೆ ಇಕ್ಕೊಂಡಿದೆಯಲ್ಲೇ? ಯೋಸ್ ವರ್ಷದಿಂದ ಹಳೆ ಮನೆ ಹಿಂಗೆ ಬಿದ್ದೋಗಂಗೆ ಐತಲ್ಲೇ, ಒಂದು ರಿಪೇರಿ ಮಾಡ್ಸ್ಕೊಂಡು ಬೇಡಿ.
ಥಾ, ಬಿಡ್ ಸಣಮಯ್ಯ, ನಮ್ಮ ಕತೆ ಏನು ಹೇಳೋಣ. ಮನೆಯ ಓದ್ಪಟ್ಟೆ ರೆಡಿ ಮಾಡ್ಸೋಣ ಅಂತಂದು ಸುಮ್ಮನಾಗಿದ್ದಿ ಸಣಮಯ್ಯ. ಹೊಲ್ದಾಗೆ ಬರ್ತದಲ್ಲ ಬೆಳೆಗೆ, ಅದಾಗ ಹೆಂಗ ಮಾರಿ ಇಟ್ಟು ಮಾಡ್ಸೋಣ ಅಂತಿದ್ವಿ. ಹಾಕ್ದಾಗ ಬೆಳೆನೂ ಚೆನ್ನಾಗಿ ಬಂತು ಸಣಮಯ್ಯ. ಆಮೇಲೆ ಮಳೆನೇ ಆಗ್ಲಿಲ್ಲ, ಓಟು ಕೋಟು ಬೆಳೆ ಹೋತು. ಈ ಸರಿ ಹಾಕಿದ್ದೀವಿ, ಒಂದು ಅರ್ಧ ಕ್ವಾಲಿಟಿ ಹೋಗಿದೆ. ಈ ಸರಿನೂ ಬೆಳಿಲ್ಲ. ಥಾ, ನಮ್ಮ ರೈತರ ಪಾಡು ಕೇಳಬಾರ್ದು ಸಣಮಯ್ಯ. ಹೊಲ್ದ ಬರೋ ದುಡಿಮೆ ನಮಗೆ ತಿನ್ನಕ್ಕೆ, ಉಣ್ಣಕ್ಕೆ, ಆ ಹುಡುಗನ ಫೀಸಿಗೆ, ಬಟ್ಟಿಗೆ, ಬರಿಗೆ ಅಲ್ಲೇ ಸಾಕಾಕುತಿ. ಅವನು ತರ ಸಂಬಳ ಬರೀ ಆಕಿಗೆ ಪಾಂಡ್ಸು, ಪೌಡ್ರು, ಮಕ್ಕ ಹಚ್ಕೊಳಕ್ಕೆ, ಇಲ್ಲಿಗೆ ಹಚ್ಕೊಳಕ್ಕೆ, ಅಲ್ಗೆ ಹಚ್ಕೊಳಕ್ಕೆ ಅಲ್ಲಿಗೆ ಹೋಗತಿ. ಇನ್ನು ಎಲ್ಲಿಂದ ಮಾಡಕ್ ಹೋಗೋ ಸಣಮಯ್ಯ? ನಾನು ಮಾಡೋ ಒಟ್ಟು ಮಾಡಿದ್ದೀನಿ ಈ ಸಂಸಾರಕ್ಕೆ. ಇನ್ನು ಮುಂದೆ ಮಾಡ್ಕೊಳ್ಳೋದು ಅವ್ರಿಗೆ ಬಿಟ್ಟದ್ದು. ನಾವಿನ್ಯಾಸ್ ವರ್ಷ ಬದುಕಿರ್ತೀವಿ? ನನ್ನ ತಲೆಗೆ ಯೋಚನೆ ಒಂದೇ ಸಣಮಯ್ಯ, ನನ್ನ ಮಗಳು ಒಳ್ಳೆ ಮನೆಗೆ ಸೇರಿಸಿ ಆಕಿ ಕಡೆ ತವ್ರ ಮನೆ ಕಡೆ ತಿರುಗಿ ನೋಡ್ದಂಗೆ ಇದ್ದು ಬಿಟ್ರೆ ಅದ್ರಷ್ಟು ನೆಮ್ಮದಿ ಯಾವ್ದಿಲ್ಲ ನೋಡಿ ಸಣಮಯ್ಯ.
ಹೋಗ್ಲಿ ಬಿಡವ, ಆಗ ಕಾಲಕ್ಕೆ ಹಾಕದ್ ಬಿಡು, ಯಾಕೆ ತಲೆ ಕೆಡ್ಸ್ಕೊಂತೀಯ? ಸುಮ್ಮನೆ ಆಗ ಕಾಲಕ್ಕೆ ಹಾಕುತ್ತಿ.
ನಾನು ನೋಡಿ ನಂದೇನೋ ಹೇಳ್ಕಂತ ನೀನು ನಿಂತ್ಕೊಂಡೇ ಇದೀಯ, ಕುಂತ್ಕ.
ಯವ್ವಾ ಸಿಟಿ, ಭಾರಿ ಸೊಂಟ ನೋವು ಕಣೆ. ಬರ್ತಾ ಬರ್ತಾ ವಯಸ್ಸಾದಂಗೆ ವಯಸ್ಸಾದಂಗೆ ಕೆಳಗೆ ಕುಂತ್ಕೊಂಬಕ್ಕಾಗಲ್ಲ ಕಣೆ. ಆವಾಗ ಒಂದು ಮೂವತ್ತು ಜನಕ್ಕೆ ರೊಟ್ಟಿ ಬಡಿತಿದ್ದೆ ಕುತ್ಕೊಂಡು. ಈಗೇನು ಒಬ್ರಿಗೆ ಏನು ಮಾಡೋಕ್ಕಾಗಲ್ಲ ಕಣೆ. ನನ್ನ ಕೆಲಸ ನನಗೆ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಬೆನ್ನೋವು. ಏನು ಮಾಡ್ತಿ?
ಏನ ಬಿಡ್ಸಣಮಯ್ಯ, ಒಬ್ಬೊಬ್ಬ ಒಂದೊಂಥರ.
ಅಲ್ಕಣೆ ಸೀತಿ, ಈಕೆ ಪಾರಿಗೆ ಅದು ಗಂಡು ಬಂದುತ್ತಂತಲ್ಲ. ಹಾಂ, ಮತ್ತೆ ಫೋನ್ನಾಗ ಅಂದೆ ಅವತ್ತು ಗಂಡು ಬಂದುತ್ತೆ ಸಣಮಯ್ಯ, ಇನ್ನೇನಾರೇ ಎಲ್ಲ ಒಪ್ಕೊಂಡು ಇದ್ದೀರಿ ಅಂತಂದು, ಮತ್ತೆ ಯಾವಾಗ ಮದುವೆ ಏನು, ಅವ್ರೇನಂದ್ರು?
ಸಣಮಯ್ಯ, ಅದನ್ನೇ ಹೇಳ್ಬೇಕಿತ್ತು ನೋಡು. ಅವರು ಎಲ್ಲ ಒಪ್ಕೊಂಡು ಅಲ್ಲೇ ಮುಂದಿನ ತಿಂಗಳು ಮದ್ವೆ ಇಕ್ಕೆಮನ ಅಂತ ಹೇಳ್ತಿದಾರೆ ಅಲೆಯ.
ಏ ಇದನ್ನ ತಾಯಿ ಹಿಂಗೆ ಹೇಳ್ತೀಯಾ? ಎದನ್ನ ಜೋಡಿಸ್ಕೆ ಮತ್ತು ಅಂತ ಮಿಂತ ಏನು ಬೇಡ. ಮುಂದಿನ ತಿಂಗಳ ಮದುವೆ ಅಂದ್ರೆ ಏನು ಸುಲಭದ ಮಾತಿ ನೀನು?
ನಾನು ಅದನ್ನೇ ಯೋಚನೆ ಮಾಡ್ತಿದ್ದೀನಿ, ಏನ್ ಮಾಡೋದು ಎಂತ ಮಾಡೋದು ಅಂತಂತಂದು. ಅವರು ನಮಗೆ ಯಾತ್ರದ ಬೇಡ ಅಂತಾರೆ ಸಣಮಯ್ಯ. ಅಂದ್ರೆ ನಮಗೆ ಆಗ್ಬೇಕಲ್ಲ, ಆಕೆಗೆ ಒಂದೀಟ ತಾಳಿ ಆದ್ರೂ ಬೇಡವೇನು ತವ್ರ ಮನೆಯಿಂದ? ತಾಳಿ, ಒಂದೊಳ್ಳೆ ಸೀರೆ, ನಮ್ದು ಅಂತ ಒಂದಿಟ್ಟು ಖರ್ಚು ಎಲ್ಲ ಇರ್ತದಲ್ಲ.
ಹ್ಞೂ ನವ ಸೀತಿ, ಅವರೇನೆ ಹೇಳ್ತಾರೆ, ಏ ಸಾಕು ಸುಮ್ಮನೆ ನಿಮ್ಮದು ಎಣ್ಣೆ ಕರ್ಕೊಂಬರ್ರಿ ಅಂತಂದು, ನಮ್ಮ ಖರ್ಚು ಇರ್ತವವ. ಏನಿಲ್ಲ ಅಂದ್ರೆ ಈಗಿನ ಕಾಲಕ್ಕೆ ಮದುವೆ ಮಾಡ್ತೀನಿ ಅಂತಂದ್ರೆ 5ರಿಂದ 6 ಲಕ್ಷ ಇಲ್ಲದ್ರೆ ಆಗಲ್ಲವ ಮದುವೆ.
ಹ್ಞೂ ಸಣಮಯ್ಯ, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೀನಿ ಏನ್ ಮಾಡೋದು ಅಂತ. ಅದಕ್ಕೆ ಅವ್ರ ಹತ್ರ ಮಾತಾಡಿ ಒಂದ್ 3 ತಿಂಗಳು ಬಿಟ್ಟು ಮಾಡೋಣ ಅಂತ ಅಂತ ಕೇಳೋಣ ಅಂತದೀನಿ. ನೋಡೋಣ ಏನಾಕೋತಿ.
ರಾಮಣ್ಣ ಹತ್ರ ಮಾತಾಡ್ದೆ ಮತ್ತೆ?
ನಿಮ್ಮ ರಾಮನ ಕತಿ ಕಾಡ್ಕ ನೀನು. ಅಲ್ಲ ಸಣಮಯ್ಯ, ತಂಗಿ ಮನೆ ಬಾಗ್ನ ಕೊಡ್ತೀನಿ ಅಂತಂದು ಹೋಗ್ 3 ದಿನ ಆತು. ಮನುಷ್ಯ ಪತ್ತಿಲ್ಲಲ್ಲ ಸಣಮಯ್ಯ ನೀನು. ತಂಗಿ ಒಳ್ಳೊಳ್ಳೇದ್ ಮಾಡಿರ್ತಾಳೆ ಅಂತಂದು ಅಲ್ಲೇ ಅಲ್ಲೇದನ ವಜ್ಜ ಬಂದೇ ಇಲ್ಲ ನೋಡು.
ತಂಗಿ ಅಂದ್ರೆ ಬಲು ಆಸೆ ತಗ ರಾಮಣ್ಣಗೆ, ಅದಕ್ಕೆ ಹೋಗಿ 4 ದಿನ ಅದಾನೆ.
ಅಯ್ಯೋ ಆಸಿರ್ಲಿ ಸಣಮಯ್ಯ, ಇಲ್ಲೇ ಕತೆ ಹೇಳು. ಹೊಲ್ದಕ್ಕೆ ಹೋಗೋರು ಯಾರು, ಮನೆಗೆ ಮಾಡೋರು ಯಾರು, ದನ ಕಟ್ಕೊಂಡಿವಿ, ಅಲ್ಲೇದ್ ಮಾಡೋರು ಯಾರು? ನಾನು ಬೆಳಿಗ್ಗೆ ಎದ್ದೇಳ್ಬೇಕು, ಅಲ್ಲೋಗಿ ಸಗಣಿ ಮಚ್ಬೇಕು, ಬರ್ಬೇಕು, ಮನೆ ಮುಂದೆ ಕಸ ನೀರು ನೀಡಿ, ಮತ್ ಬರ್ಬೇಕು, ಇಲ್ಲಿ ಅಡಿಗೆ ಮನೆಗೆ ಇಲ್ಲಿ ಒಲೆ ಮುಂದೆ ಬೇಯ್ಬೇಕು. ಈ ಕೆಲಸ ಬೆಳಗಿಂದ ಮಾಡ್ತಾವ. ಆಕೆ ತಾಕಿ ತಂಗಿ ಮಗಳು ಅಂತ ತಂದ್ಕಂದ ಈಟಂತ ಕೆಲಸ ಮಾಡಲೇ ಸಣಮಯ್ಯ, ಏನ್ ಮಾಡಣ? ಏನೋ ಒಂದಿಟ್ಟು ಮಾಡ್ತೈತೆ ಅಂದ್ರೆ ನಮ್ಮ ಪಾರಿ ಪಾಪ ಮಾಡೋದು. ಯಾಕೆ ಅದಕ್ಕೆ ಬೇರೆ ಹುಷಾರಿಲ್ಲ, ಒಂದ್ 3 ದಿನದಿಂದ ವಾಂತಿ ಅದು ವಾಂತಿ ಮಾಡ್ತಿರ್ತಾಕ.
ಹೌದೇ? ಅದಕ್ಕೆ ಏ ಆಸ್ಪತ್ರೆ ಕರ್ಕೊಂಡು ಹೋದಲ್ಲೇನೆ ಹುಡುಗಿ? ಹಾಗೆ ಬಿಟ್ಟಿದ್ದೀರ 3 ದಿನ ಆತು ಅಂತಂದು.
ಕರೆದ್ರೆ ಬರೋರ್ನದೇ ಕರ್ಕೊಂಡು ಹೋಗ್ಬೋದು ಸಣಮಯ್ಯ. ಕರೆದ್ರೆ ನನ್ನೇ ಬೈತಾಳೆ, ಬರೋದಿಲ್ಲ ಹೋಗು ಅಂತಂದು. ಏನ್ ಮಾಡೋಣ?
ಹೌದೇ? ಪಿತ್ತ ಗಿತ್ತ ಆಗಿತ್ತನ ಕಣ ಹುಡುಗಿ. ಏ, ನೀನು ಒಂಚೂರ ಜೀರಿಗೆ ಜೀರಿಗೆ ಪರ್ಗೆ ಹಾಕಿ ಕಷಾಯ ಮಾಡಿ ಕುಡ್ಸೋದಲ್ವೇ? ಇಟ್ಟು ಅಜೀರ್ಣ ಆಗಿದ್ರೆ ಕಮ್ಮಿ ಆಗೋದು.
ಎಲ್ಲ ಕೊಟ್ಟಿದ್ದೀನಿ, ಎಲ್ಲ ಕೊಡ್ಸಿದೀನಿ, ಏನ್ ಕುಡಿದ್ರು ಅಷ್ಟೇ. ಯಾಕೆ ಸುಸ್ತಾಗದಾಳೆ ಸಣಮಯ್ಯ, ಮಕನೇ ಇಳಿದು ಬಿಟ್ಟಿತ್ತವಳೆ.
ರಂಚಕನಾಗಿತ್ತು.
ಎಲ್ಲ ಹಾಕ್ದೆ, ಏನ್ ಹಾಕಿದ್ರು ಯಾಕೆ ಇಳಿತಾನೆ ಇಲ್ಲ ಸಣಮಯ್ಯ, ಯಾಕೆ ಮೇಲೆ ಆಗಂಗಿಲ್ಲ.
ಹೌದೇ? ನಂಗೆ ಒಂದಿಟ ನಾಡಿ ನೋಡಕ್ ಬರ್ತತವ, ನೋಡ್ತ ನೀರು ಏನಾಗಿದೆ ಅಂತ ಒಂದು ಒಂದಿಟ್ಟು ನಾಡಿ ನೋಡಿರೆ ಏನಾಗಿದೆ ಅಂತ ಗೊತ್ತಾಗುತ್ತೆ. ನೋಡ್ತೀನಿ ತಡಿ, ಆಮೇಲೆ ಹೋಗಿ.
ನೀನ್ ನೋಡಂತೆ ಫಸ್ಟ್ ಉಣ್ ಬಾ. ಬಂದ್ ಏಟ್ ಹೊತ್ತಾತು ಉಣ್ಣಲ್ಲ ಅಂತ ಹೇಳಿ ಸಣಮಯ್ಯ ನೀನು.
ಉಣ್ಣನ್ ಉಣ್ಣನ್ ತಡಿಯವ, ಉಣ್ಣದೇನು ಅವಸರ. ಇದ್ದೋಗನಂತಾನೆ ಬಂದು ಒಂದು 4 ದಿನ ಇದ್ದೋಕಿನಿ. ಆಗ ಮತ್ತೆ ನಾವು ಚಪಾತಿ.
ಹ್ಞೂ ಸಣಮೆ, ಆತು ನೋಡಿ ಈಗ.
ನಡ್ಮತಕಿ ಪಾರಿ ತಗೋ ಮಾತಾಡೋದೇನು ಅಂತಂದು.
ನಡಿ ಹೋಗೋಣ. ನಡ್ ಸಣಮೆ ಹೋಗೋಣ.
ಸೀತಾ, ಇದಕ್ಕೆ ಹುಡುಗಿ ಹೆಂಗ್ ಕೂತತೆ ಆ ಕಡೆ ಮಕ್ಕ ಮಾಡ್ಕೊಂಡು?
3 ದಿನದಿಂದ ಇದೇ ಕತೆ ಸಣಮಯ್ಯ, ಮಕ್ಕಕ್ ಮಗ ಕೊಟ್ಟು ಮಾತಾಡಲ್ಲ. ಪಾರಿ ಈ ಕಡೆ ತಿರ್ಗಮ್ಮ, ಇಲ್ಲಿ ಯಾರು ಬಂದಾರೆ? ಏನಮ್ಮ? ವಾ, ಅಜ್ಜಿನಾ? ಅಜ್ಜಿ, ಚೆನ್ನಾಗದಿಯಾ?
ಹೂನೇ ತಾಯಿ, ಚೆನ್ನಾಗಿದ್ದೀನಿ. ಅದೇನವ ಹಂಗೆ ಮಕ್ಕ ಮಾಡ್ಕೊಂಡಿದ್ಯಾ?
ಏನಾಗಿದೆ? ಚೆನ್ನಾಗಿದ್ದೀನಿ. ಈಗ ಹಿಂಗೆ ಸನಮಯ್ಯ, 3 ದಿನದಿಂದ ಹಿಂಗೆ ಹಿಂಗೆ ಮಾತಾಡೋದು. ಆ ಏನಾಗೈತೆ ಅಂತ ಕೇಳಿದೆ ಅಂತಂದ್ರೆ ಆ ಸಿಟ್ಟು ಮಾಡ್ಕೊಂಡು ಎದ್ದೆತ್ಲಾಗನ ಹೋಗ್ಬಿಡೋದು. ಬರೀ ಇದನ್ನೇ ಮಾಡ್ತಿದ್ದಾಳೆ 3 ದಿನದಿಂದ, ಬರೀ ಇದೇ ಕತೆ ಇಕ್ಕಿದ್ದು.
ಯಾಕಮ್ಮ ಪಾರಿ, ಯಾಕೆ ಹುಷಾರಿಲ್ಲೇನು?
ಚೆನ್ನಾಗಿದ್ದೀನಿ, ಸ್ವಲ್ಪ ಸುಸ್ತು ಅಷ್ಟೇ.
ಇತ್ತ ಬಾರಿಸಿತೀನಿ ನೋಡ್ತಿ, ಒಂಚೂರು ನಾಡಿ ನೋಡಿದ್ರೆ ಗೊತ್ತಾಕುತ್ತಿ ಏನಾಗಿದೆ ಅಂತಂದು.
ಅಜ್ಜಿ, ನಿಂಗೆ ನಾಳೆ ನೋಡಕ್ ಬರುತ್ತಾ? ಬೇಡ ಬೇಡ, ನೋಡ್ಬೇಡ.
ಅಯ್ಯೋ ನಿನ್ನ, ಅದೇಕಮ್ಮ ಹಂಗೆ ಗಾಬರಿ ಆಗ್ತೀಯಾ? ಈಗ ನಾಡಿ ನೋಡ್ತೀನಿ ಅಂದ್ರೆ ನಿಂಗೆ ಆಪರೇಷನ್ ಮಾಡ್ತಿದ್ದೀನಿ. ಅಯ್ಯೋ ರಾಮ, ಈ ನಾಡಿ ನೋಡಕ್ಕೆ ಹೆಂಗಾಡ್ತೀರಿ ತಾಯಿ ನೀನು?
ನಿಮ್ಮ ಅಜ್ಜಿ ಏಳು ಜನ ಕಾಯಿಲೆ ವಾಸಿ ಮಾಡಿದ್ ಗೊತ್ತಾ? ಆ ನಾಡಿ ನೋಡಿ. ನೀನು ಹಾಸ್ಪಿಟ್ಲಿಗಂತೂ ಬರ್ಲಿಲ್ಲ. ಹೆಂಗ ನಮ್ಮ ಸಣಮಯ್ಯ ಒಳ್ಳೆ ಟೈಮಿಗೆ ಬಂದೈತಿ. ಆ ಕೊಡಿಲ್ ಕೈನ. ನಮ್ಮ ಸಣಮಯ್ಯ ನೋಡಂಗೆ ಪಟ್ ಪಟ್ ಅಂತ ಹೇಳ್ತತಿ, ಇಂಥದ್ದು ಮಾಡು ಅಂತಂದು. ಹಾಗೆ ಮಾಡಿ ನಂಗೆ ಚಣಕ್ಕೆಲ್ಲ ಕಾಯಿಲೆ ಹೋಗ್ಬೇಕು. ಹಾಗೆ ಜಿಂಕೆ ಮರಿ ಜಿಂಕೆ ಮರಿ ಆಗ್ಬಿಡ್ತೀವಿ ಸಂಜೆ ಹೊತ್ತಿಗೆ. ಹಂಗೆ ಹಂಗೆ ರೆಡಿ ಮಾಡ್ಬಿಡಿದ್ರೆ ನಮ್ಮ ಸಣಮಯ್ಯ. ನೋಡ್ ಸಣಮಯ್ಯ, ಅವಳು ಏನ್ ಕೇಳ್ತೀಯ?
ಕೈ ಕೊಡಪ್ಪ ಪಾರಿ.
ಬ್ಯಾಡ ಕಣಜ್ಜಿ.
ಏ ಕೊಡೆ ತಾಯಿ, ಹೇಳ್ತೀನಿ. ಸೀತಿ, ಸೀತಿ.
ಏನ್ ಸಣಮಯ್ಯ, ಪಿತ್ತಾಗಿತಾ?
ಇದು ಪಿತ್ತದ ವಾಂತಿ ಅಲ್ಲ ಕಣೆ.
ಮತ್ತಿನ್ನೇನು?
ಏ, ಇವಳು ತಾಯಿ ಆಗ್ತದೆ ಕಣೆ.
ಏನ್ ಹೇಳ್ತೀನಿ ಸಣಮ್ಮ ನೀನು?
ನಿಜ ಕಣೆ.
ಅಯ್ಯಯ್ಯೋ, ನಮ್ಮ ಅಮ್ಮಂಗೆ ವಿಷಯ ಗೊತ್ತಾಯ್ತಲ್ಲಪ್ಪ, ಏನ್ ಮಾಡೋದೀಗ? ನೋಡಿ ವೀಕ್ಷಕರೇ, ನನ್ನ ವಿಷಯ ನಮ್ಮ ಅಮ್ಮಂಗೆ, ನಮ್ಮ ಸಣ್ಣಜ್ಜಿಗೆ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ. ನಮ್ಮ ಅಮ್ಮನ ಹತ್ರ ನಂಗೆ ಏನ್ ಕಾದೀತೋ ಏನೋ. ನನ್ನ ಕತೆ ಹೀಗೆ ಮುಂದೋಗ್ತಾ ಇರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನೀವು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.